ಈ ತಿಂಗಳ 7ನೇ ತಾರೀಕು ಸೀಗೆ ಹುಣ್ಣಿಮೆ ದಿನ ನಾವು ಮಾಡಬೇಕಾಗಿತ್ತು. ಪ್ರತಿ ವರ್ಷವೂ ಕೂಡ ನಾವು ಸುಮಾರು 15-20 ವರ್ಷಗಳಿಂದ ನಾವು ವಾಲ್ಮೀಕಿ ಜಯಂತಿಯನ್ನ ನಮ್ಮ ಬ್ರಹ್ಮಸಮುದ್ರ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷನೂ ಕೂಡ ಪ್ರತಿ ವರ್ಷದಂತೆಯೇ 7ನೇ ತಾರೀಕು ಸೀಗೆ ಹುಣ್ಣಿಮೆ ದಿನ ಮಹರ್ಷಿ ವಾಲ್ಮೀಕಿ ಜಯಂತಿ ದಿನ ಬಂದಿತ್ತು. ಆ ದಿನ ನಾವು ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಮುಂದೂಡಿದ್ವಿ. ಆ ದಿನವನ್ನ ಈ ದಿನವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಕೂಡ ಮಹನೀಯರ ಜಯಂತಿಗಳನ್ನ ನಾವು ಈ ರೀತಿ ಆಚರಣೆ ಮಾಡೋಂಥದ್ದು ಸಂತೋಷದಾಯಕವಾದ ವಿಚಾರ. ಎಲ್ಲರೂ ಕೂಡ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಅವರು ಒಂದು ಜನಾಂಗಕ್ಕೆ ಸೀಮಿತವಾದ ವ್ಯಕ್ತಿಗಳಲ್ಲ ಅವರು. ನಾವೇನ್ ಮಾಡಿದ್ದೀವಿ ಅಂದ್ರೆ, ಆ ಶ್ರೀಕೃಷ್ಣ ಜಯಂತಿ ಬಂತು ಅಂದ್ರೆ ಗೊಲ್ಲರು ಮಾತ್ರ ಆಚರಣೆ ಮಾಡೋದು, ವಾಲ್ಮೀಕಿ ಜಯಂತಿ ಬಂತು ಅಂತ ಅಂದ್ರೆ ನಾಯಕರು ಮಾತ್ರ ಆಚರಣೆ ಮಾಡೋದು, ಅಂಬೇಡ್ಕರ್ ಜಯಂತಿ ಬಂತು ಅಂದ್ರೆ ದಲಿತರು ಮಾತ್ರ ಆಚರಣೆ ಮಾಡೋದು. ಈ ತರದನ್ನ ನಾವು ಇಂಥ ಮಹನೀಯರನ್ನ ಒಂದು ಜಾತಿ ಮತ್ತು ಜನಾಂಗಕ್ಕೆ ಸೀಮಿತ ಮಾಡ್ಬಿಟ್ಟಿದೀವಿ. ದಯಮಾಡಿ ಅದು ಯಾರು ಕೂಡ ಇನ್ ಮುಂದೆ ಮಾಡ್ಕೊಳ್ಳೋಂಥದ್ದಲ್ಲ. ಯಾವುದೇ ಜಯಂತಿ ಆಗ್ಲಿ ಆಚರಣೆ ಮಾಡ್ತಾವ್ರೆ ಅಂದ್ರೆ ಎಲ್ಲರೂ ಕೂಡ ಭಾಗವಹಿಸ್ಬೇಕು. ನಾವು ಮಹರ್ಷಿ ವಾಲ್ಮೀಕಿ ಜಯಂತಿನ ಬೇರೆಯವ್ರು ಯಾರಾದ್ರೂ ಬಂದು ಆರತಿ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋದ್ರೆ ಬೇಡ ಅಂತೀವ ಯಾರಾದ್ರೂ? ಇಲ್ಲ. ಕೃಷ್ಣ ಜಯಂತಿ ಮಾಡಿದಾಗ ಅಷ್ಟೇ ನಾವು ಕೂಡ ಭಾಗವಹಿಸಿ ಮಾಡ್ಬೇಕು. ಆದ್ರೆ ಒಂದು ಕರೆಯನ್ನ ಕೊಡ್ಬೇಕು. ನಮ್ಮನ್ ಕರೀಲಿಲ್ಲಪ್ಪ ನಾವ್ ಹೆಂಗ್ ಹೋಗೋದು ಅನ್ನೋಂಥದ್ದು ಕೂಡ ಇರ್ತೈತೆ. ಎಲ್ರಿಗೂ ಕೂಡ ಕರಿಬೇಕು, ತಪ್ಪೇನೈತೆ? ಭಾಗವಹಿಸಿ ಮಾಡೋದಾದ್ರೆ ಅವರು ಕೂಡ ಬಂದು ನಮ್ಮೊಟ್ಟಿಗೆ ಇದ್ರೆ ಬಹಳ ಒಳ್ಳೇದು. ನಿಜವಾಗ್ಲೂ ಕೂಡ ಮಹರ್ಷಿ ವಾಲ್ಮೀಕಿ ಅವರು ತ್ರೇತಾಯುಗದ ವಿಚಾರಗಳೇನಿದಾವೆ ಅವೆಲ್ಲವೂ ಕೂಡ ಇವತ್ತು ಏನು ಅಣ್ಣತಮ್ಮಗಳು ಹೆಂಗ್ ಒಗ್ಗಟ್ಟಾಗಿರ್ಬೇಕು, ಗಂಡ ಹೆಂಡತಿ ಹೆಂಗಿರ್ಬೇಕು, ಸಾಂಸಾರಿಕ ಜೀವನ ಹೆಂಗಿರ್ಬೇಕು ಅನ್ನೋ ಅಂಥದನ್ನೆಲ್ಲವೂ ಕೂಡ ಮಹರ್ಷಿ ವಾಲ್ಮೀಕಿ ಅವರು ನಮಗೆ ತಿಳಿಸ್ಕೊಟ್ಟವ್ರೆ. ಅದ್ಭುತವಾದ ಒಂದು ರಾಮಾಯಣವನ್ನ ರಚನೆ ಮಾಡಿಕೊಟ್ಟು ಆ ಒಂದು ಯಾವ ರೀತಿ ನಾವು ಬದುಕನ್ನ ಬದುಕಬೇಕು ಅನ್ನೋಂಥದ್ದು ಕೂಡ ನಮಗೆ ತಿಳಿಸ್ಕೊಟ್ಟವ್ರೆ. ಇಂಥ ಒಂದು ಜಯಂತಿಯನ್ನ ನಾವು ಈ ದಿನ ಮಾಡ್ತಾ ಇರೋದು ತುಂಬಾ ಹರ್ಷದಾಯಕವಾದ ವಿಚಾರ. ಇಂತಹ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು, ಅಕ್ಕಪಕ್ಕದ ಗ್ರಾಮದ ಮುಖಂಡರುಗಳು ಕೂಡ ಎಲ್ಲರೂ ಕೂಡ ಬಂದಿದ್ದಾರೆ. ಬಹಳಷ್ಟು ಜನ ಇದ್ದಾರೆ. ನಮ್ಮ ಗ್ರಾಮದ ಮುಖಂಡರು ಕೂಡ ಅವರೇ, ಮಹನೀಯರು ಎಲ್ಲರೂ ಕೂಡ ಬೇಕಾದಷ್ಟು ಜನ ಇಲ್ಲಿ ಬಂದಿದ್ದಾರೆ. ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತೈತಿ ಇವತ್ತು ಈ ರೀತಿ ಭಾಗವಹಿಸಿ ಮಾಡ್ತಾ ಇರೋಂಥದ್ದು. ಹಾಗೆ ಎಲ್ಲ ಏನು ಸ್ವಲ್ಪ ತಿಂಡಿ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಸ್ವೀಕಾರ ಮಾಡಬೇಕು. ಇಂತಹ ಒಂದು ಸಭೆಗೆ, ಇಂತಹ ಒಂದು ಸಮಾರಂಭಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡೇ ಎರಡು ನಿಮಿಷ ಪುಟ್ಟರಾಜು ಅವರು ಮಾತಾಡ್ತಾರೆ. 2 ನಿಮಿಷ ಸಮಯ ಆಗಿದೆ, ದಯಮಾಡಿ.
ಗ್ರಾಮದ ತಾಯಂದಿರೇ, ಜಾತ್ಯತೀತ ಮನೋಭಾವವುಳ್ಳ ಎಲ್ಲ ಕಿರಿಯ ಮತ್ತು ನನ್ನ ಕಿರಿಯ ಬಂಧು ಮಿತ್ರರೇ, ಈ ದಿನ ನಾವು ನಮ್ಮ ಗ್ರಾಮದಲ್ಲಿ ಈ ಹಿಂದೆ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಬೇಕಾಯಿತು. ಕಾರಣಾಂತರಗಳಿಂದ ಆಚರಣೆ ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಅದೇ ಕಾರ್ಯಕ್ರಮವನ್ನು ಈ ದಿನ ಸ್ವಾಮಿ ಶ್ರೀ ಶನಿದೇವರ ಸನ್ನಿಧಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಈ ದಿನ ಈ ಕಾರ್ಯಕ್ರಮದ ವಿಶೇಷ ಏನಂದ್ರೆ, ನಾವೆಲ್ಲ ಜಾತಿ ಇರ್ತಕ್ಕಂಥ ಜನ ಎಲ್ಲ ಜಾತ್ಯತೀತ ಮನೋಭಾವವುಳ್ಳ ಜನ. ನಾವು ಶ್ರೀ ವಾಲ್ಮೀಕಿ ಮಹರ್ಷಿಯಂತೆ ಭಕ್ತಿಯಿಂದ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿದಾಗ, ಬೇಡ್ಕೊಂಡಾಗ ನಮ್ಮ ಕಷ್ಟಗಳೆಲ್ಲ ಈಡೇರ್ತವೆ, ಒಳ್ಳೆ ದಿನಗಳು ನಮಗೆ ಬರ್ತವೆ, ನಾವು ಸಹ ಮುಕ್ತಿಯನ್ನ ಕಾಣಬಹುದು. ಆ ದೃಷ್ಟಿಯಿಂದ ನಾವು ಮಹರ್ಷಿ ವಾಲ್ಮೀಕಿ ಏನು ಈ ದೇಶಕ್ಕೆ, ಈ ನಾಡಿಗೆ, ಈ ಜನತೆಗೆ ಸಂದೇಶವನ್ನ ಕೊಟ್ಟಿರ್ತಾರೆ, ಅದನ್ನ ಪಾಲನೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಜಾತ್ಯತೀತ ಶಕ್ತಿಗಳೆಲ್ಲ ಒಂದಾಗಿ ಈ ಹಬ್ಬ ಹುಣ್ಣಿಮೆಗಳನ್ನ ಹಿರಿಯರ ನೆನಪನ್ನ ಮಾಡಿಕೊಂಡು ಇನ್ನು ಹೆಚ್ಚಿನ ಹೆಚ್ಚಿನಾಗಿ ಜನಸಂಖ್ಯೆ ಸೇರಿ ಭಕ್ತಿಭಾವದಿಂದ ಕೂಡಿ ಈ ಹಬ್ಬಗಳನ್ನ ಮಾಡಲಿ ಅಂತ ಹೇಳ್ಬಿಟ್ಟು ಈ ದಿನ ಆಶಿಸುತ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಣೆ. ಈ ದಿನ ಇನ್ನೂ ವಿಶೇಷ ಏನಪ್ಪಾ ಅಂತಂದ್ರೆ, ಈ ಆರತಿ ಏನು ನಮ್ಗೆ ಕಣ್ಣಿಗೆ ಕಾಣದ ದೇವರನ್ನ ಯಾವ ರೀತಿ ಆರತಿ ಮಾಡ್ತಿದ್ರು, ಈ ದಿನ ಮಹರ್ಷಿ ವಾಲ್ಮೀಕಿ ಸಹ ಆರತಿಗಳನ್ನ ತಾಯಿಂದರು ಮಾಡಿರ್ತಾರ. ನಿಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ದೇವರು ಆರೋಗ್ಯ, ಭಾಗ್ಯ, ಐಶ್ವರ್ಯನ ಮಹರ್ಷಿ ವಾಲ್ಮೀಕಿ ದಯಪಾಲಿಸಿ ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ಸಹ ಇನ್ನೂ ಹೆಚ್ಚಿನ ಹೆಚ್ಚಿನಾಗಿ ಆರತಿಗಳನ್ನ ಮಾಡಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಈ ದಿನ ನಾನು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮದ ಮುಖಂಡರಾದಂತಹ ಪುಟ್ಟರಾಜು ಅವರು ಮಹರ್ಷಿ ವಾಲ್ಮೀಕಿ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಹಿತಚಿಂತನೆಗಳನ್ನ ತಿಳಿಸ್ಕೊಟ್ಟಿರ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಎಲ್ಲರೂ ಕೂಡ ಈ ದಿನ ಏನು ಎಲ್ಲ ಭಾಗವಹಿಸಿ ತುಂಬಾ ಹಬ್ಬದ ವಾತಾವರಣ, ಸಡಗರ ಸಂಭ್ರಮದಿಂದ ಇವೆಲ್ಲ ಕೂಡ ಆಯೋಜನೆ ಮಾಡಿಕೊಂಡು ಮಾಡಿ ಶ್ರಮ ಹಾಕಿ ನೀವೆಲ್ಲ ಮಾಡ್ಕೊಂಡು ಬಂದಿದ್ದೀರಾ, ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದೀರಾ. ತಾವೆಲ್ಲರೂ ಕೂಡ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ನೆರವೇರಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ತಿಂಡಿ ವ್ಯವಸ್ಥೆ ದಯಮಾಡಿ ತಿಂಡಿ ಎಲ್ಲರೂ ಕೂಡ ಸ್ವೀಕಾರ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಈ ಕಾರ್ಯಕ್ರಮದ ಯಶಸ್ಸು.